2.25 ವರ್ಷದಿಂದ ಏನೇನೋ ಕೆಲಸ ಮಾಡ್ದಲೆ ಸಾಧನಾ ಸಮಾವೇಶ ಮಾಡುವಂಥ ಒಂದು ಬಂಡ ಧೈರ್ಯ ತೋರ್ತಾ ಇದ್ದಾರಲ್ಲ, ಇವರ ಈ ಬಂಡ ಧೈರ್ಯನ ಮೆಚ್ಚಲೇಬೇಕು. ಅವರು ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಹೋರಾಟವನ್ನೇ 2.25 ವರ್ಷದಿಂದ ಮಾಡ್ತಾ ಇದ್ದಾರೆ ಹೊರತು ಇನ್ನೇನು ಮಾಡ್ತಾ ಇಲ್ಲ. ಈ ಪ್ರಿಯಾಂಕ ಖರ್ಗೆ ಮತ್ತು ಮೈನಿಂಗ್ ದೊರೆ ಲಾಡುಗೆ ಮುಂದಿನ ವಾರ ನೀವೇನೇ ನನ್ನ ಬಗ್ಗೆ ಪ್ರಶ್ನೆ ಕೇಳಿದ್ರಿ ಅಷ್ಟಕ್ಕೂ ಸಮೇತವಾಗಿ ವೈಯಕ್ತಿಕ ಅಟ್ಯಾಕಿಂದ ಹಿಡಿದು ಪ್ರತಿಯೊಂದಕ್ಕೂ ಉತ್ತರನ ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ, ಮುಂದಿನ ವಾರ ಚುಕ್ತಾ ಮಾಡ್ತೀನಿ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಿಜಕ್ಕೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ಯಾಕೆಂತಂದರೆ 2.25 ವರ್ಷದಿಂದ ಏನೇನೋ ಕೆಲಸ ಮಾಡ್ದಲೆ ಸಾಧನಾ ಸಮಾವೇಶ ಮಾಡುವಂಥ ಒಂದು ಬಂಡ ಧೈರ್ಯ ತೋರ್ತಾ ಇದ್ದಾರಲ್ಲ, ಇವರ ಈ ಬಂಡ ಧೈರ್ಯನ ಮೆಚ್ಚಲೇಬೇಕು. ಸಿದ್ದರಾಮಯ್ಯ ಸಾಹೇಬ್ರೆ, ಮೈಸೂರಲ್ಲಿ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಿ. ಈ ಹಿಂದೆ 2013ರಿಂದ 18ರವರೆಗೂ ಮುಖ್ಯಮಂತ್ರಿ ಆಗಿದ್ದೀರಿ. ಈಗ 2023ರಿಂದ ಇದುವರೆಗೂ ಈಗ ಮುಖ್ಯಮಂತ್ರಿಯಾಗಿ ಇದ್ದೀರಿ, 2.25 ವರ್ಷ ಆಯಿತು. ಸರ್, ಮೈಸೂರಲ್ಲಿ ನೀವು ಸಾಧನಾ ಸಮಾವೇಶ ಮಾಡಲಿಕ್ಕೆ ಮೈಸೂರಿಗೆ ಏನು ಕೊಟ್ಟಿದ್ದೀರಿ ಹೇಳಿ ಸರ್? ಮೊದಲನೇ ಟರ್ಮಲ್ಲಿ ನೀವು DC office ಒಂದು 34 ಕೋಟಿ DC office ಕಟ್ಸಿದ್ರೆ ಅದಕ್ಕೂ 15 ಎಕರೆ ಜಾಗ ಕೊಡಿಸಿದ್ದು ನಾನೇ. ಅದಾದ ನಂತರ ಚಾಮರಾಜ ಕ್ಷೇತ್ರದ MLA ಆಗಿದ್ದಂತಹ ವಾಸಣ್ಣವರ ಒತ್ತಾಸೆಯಿಂದಾಗಿ ಒಂದು ಮಹಾರಾಣಿ ಕಾಲೇಜ್ ಬಂತು, ಒಂದು 50 ಕೋಟಿ ರೂಪಾಯಿದು. ಯಡಿಯೂರಪ್ಪ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಮೈಸೂರಿಗೆ ಜಯದೇವನ ಕೊಟ್ಟಿದ್ದರು, ರಾಮದಾಸ್ಜಿಯವರ ಪ್ರಯತ್ನ ಇತ್ತು. ತದನಂತರ ಶಂಕರಲಿಂಗೇಗೌಡರು KRS ರೋಡಲ್ಲಿ ಅದಕ್ಕೆ ಜಾಗವನ್ನು ಹೊಸ ಬಿಲ್ಡಿಂಗ್ ಕಟ್ಟೋಕ್ಕೆ ಜಾಗ ಗುರುತಿಸಿದ್ರು. ನೀವು ಮುಖ್ಯಮಂತ್ರಿ ಆದಮೇಲೆ ಅದಕ್ಕೊಂದು 180 ಕೋಟಿ ಕೊಟ್ಟು ಉಳಿದ ದುಡ್ಡನ್ನು ಟ್ರಸ್ಟ್ ಅವರೇ ಹಾಕಿ ಒಂದು ಬಿಲ್ಡಿಂಗ್ ಕಟ್ಸಿರು. ಇದ್ರ ಹೊರತಾಗಿ ನಿಮ್ಮ ಏನು ಸಾಧನೆ ಇದೆ ಹೇಳಿ ಸರ್? ಅವರು ಕುರ್ಚಿಯನ್ನು ಉಳಿಸ್ಕೊಳ್ಳೋದು ಹೋರಾಟವನ್ನೇ 2.25 ವರ್ಷದಿಂದ ಮಾಡ್ತಾಯಿದ್ದಾರೆ ಹೊರತು ಇನ್ನೇನು ಮಾಡ್ತಾಯಿಲ್ಲ. dkshivakumar ಅವ್ರ ವಿರುದ್ಧ ಯಾರ್ಯಾರನ್ನ ಎತ್ಕಟ್ಬೋದು, ತುಮಕೂರಿಂದ ರಾಜಣ್ಣ ಅವ್ರನ್ನ ಎತ್ಕಟ್ಬೋದು, ಆ ಕಡೆ ಬೆಳಗಾವಿ ಚಿಕ್ಕೋಡಿಯಿಂದ ಜಾರಕಿಹೊಳಿ ಅವ್ರನ್ನ ಎತ್ಕಟ್ಬೋದು, ಇನ್ನು ಯಾರನ್ನಾರಲ್ಲಿ ಇದ್ರಲ್ಲಿ ಹೋದರೆ ದಾವಣಗೆರೆಯಲ್ಲಿ ಶಾಮನೂರು ಅವ್ರನ್ನ ಎತ್ಕಟ್ಬೋದು, ಇನ್ನು ಉಳಿದವ್ರನ್ನ ಯಾರ್ಯಾರಿದ್ದಾರೆ ಅವ್ರನ್ನ ಹೇಳಿಕೆ ಕೊಡಿಸೋವಂಥದ್ದು, ಈ ಕಡೆಯಲ್ಲಿ ಮಾಧವಪ್ಪನವ್ರನ್ನ ಎತ್ಕಟ್ಟೋದು, ಈ ಥರ ಹೇಳಿಕೆಗಳನ್ನು ಬಿಟ್ಟರೆ ಇನ್ನು ಏನು ಮಾಡಿದ್ರಿ ಸರ್ 2.25 ವರ್ಷದಲ್ಲಿ? ನನಗಂತೂ ಏನೂ ಕಾಣಿಸ್ತಾ ಇಲ್ಲ ನಿಮ್ಮ ಮಾಡಿರೋಂಥದ್ದು. ನೀವೊಂದು ರಾಜ್ಯದ ಮುಖ್ಯಮಂತ್ರಿಯಾಗಿ 7.25 ವರ್ಷ ಸತತವಾಗಿ ಆಡಳಿತನ ಕೊಟ್ಟಿದ್ದೀರಿ ನೀವು, ಆದರೆ ಮಾಡಿದ ಕೆಲಸ ಮಾತ್ರ ಇಲ್ಲ. ಆದ್ರೂ ಕೂಡ ಸಾಧನಾ ಸಮಾವೇಶ ಮಾಡ್ತೀನಿ ಅಂತ ಬಂದಿದ್ದೀರಲ್ಲ, ನಿಮ್ಮ ಸಾಧನೆ ಏನಾದ್ರು ಇತ್ತು ಅಂದರೆ dkshivakumar ಅವರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾದಂಥ ಚೇರನ್ನು ಇನ್ನೂ ನೀವೇ ಇಟ್ಕೊಂಡಿದ್ದೀರಲ್ಲ, ಭದ್ರವಾಗಿ ಇಟ್ಕೊಂಡಿದ್ರಿ, ಮುಂದೆನೂ ಕೊಡಲ್ಲ ಅಂತ ಹೇಳ್ತೀರಲ್ಲ, ಇದು ಒಂದೇ ಸಾಧನೆ ಸರ್ ನಿಮ್ದಿರೋದು. ಸರ್, ಇಲ್ಲಿ ಮೈಸೂರಿಗೆ ಯಾವುದೇ ಬಿಗ್ ರೂಟಿಗೆ ಬರ್ತೀರಲ್ಲ ಸರ್ ನೀವು, ಎಲ್ಲೆಲ್ಲಿಗೆ ಹೋಗ್ತೀರಿ? ನಿಮ್ಗೆ ಅಲ್ಲೊಂದು ಸಿಗಂದೂರಿಗೆ ಅಲ್ಲೊಂದು ತಾಯಿ ಆಶೀರ್ವಾದನೂ ಪಡ್ಕೊಳ್ಬೋದು, ಆ ಜಾತ್ರೆನೂ ನೋಡ್ಬೋದಿತ್ತು, ಜನರ ಮುಖದಲ್ಲಿ ಖುಷಿನ ಕಾಣ್ಬೋದಿತ್ತು. ಅದಕ್ಕೂ ನೀವು ಶಿಷ್ಟಾಚಾರ ಅಂತ ಹೇಳ್ತೀರಿ. ಏನು ಸರ್ ಶಿಷ್ಟಾಚಾರ? ಮೈಸೂರು ರಿಂಗ್ ರೋಡನ್ನ ಕೇಂದ್ರ ಸರ್ಕಾರದ ಅನುದಾನದಲ್ಲಿ ನಾವು ಮಾಡಿದ್ದು. ಫಸ್ಟ್ ಟರ್ಮಲ್ಲಿ ನೀವು ಮುಖ್ಯಮಂತ್ರಿ ಆಗಿದ್ರಿ. ನಮ್ಮ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರಬೇಕಾದ್ರೆ ಉದ್ಘಾಟನೆ ಇಟ್ಕೊಂಡ್ರಿ. ಆವತ್ತೂ ಕೂಡ ನಾನು ತಕರಾರು ಎತ್ತಿದೆ. ಆಗ ಶ್ರೀನಿವಾಸ್ ಪ್ರಸಾದ್ ಅವರು ಕೇಳ್ಕೊಂಡಿದ್ದಕ್ಕೋಸ್ಕರ ನಾನು ಸುಮ್ಮನೆ ಆದೆ. ಅವತ್ತು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ ಅಂತ ಗೊತ್ತಿದ್ರೂ ಕೂಡ ನೀವಿಲ್ಲಿ ಇದು ಮಾಡಿರಿ, ನೀವು ಉದ್ಘಾಟನೆಯನ್ನು ಇಟ್ಕೊಂಡಿದ್ರಿ. ನೀವು ಯಾವ ಶಿಷ್ಟಾಚಾರನ ಪಾಲಿಸ್ತಾ ಇದ್ರಿ ಸರ್? ಕೇಂದ್ರ ಸರ್ಕಾರ ಇವತ್ತು ಪ್ರತಿ ಪಂಚಾಯತಿಗೂ ಅನುದಾನವನ್ನು ಕೊಡುತ್ತೆ. ಇವತ್ತು ಜಲ್ ಜೀವನ್ ಮಿಷನ್ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ, ಅಮೃತಲ್ಲಿ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ, ಆವಾಸ್ ಯೋಜನೆಯಲ್ಲಿ ನಿಮ್ಮ ಮನೆ ಕಟ್ಸೋಕ್ಕೆ ದುಡ್ಡು ಕೊಡ್ತಾ ಇರೋದು ಕೇಂದ್ರ ಸರ್ಕಾರ. ಯಾವ ಕೇಂದ್ರದ ಸಚಿವರನ್ನ ಕರೆದುಬಿಟ್ಟು ನೀವು ಭೂಮಿ ಪೂಜೆ ಮಾಡ್ತಾಯಿದ್ರಿ? ಎಲ್ಲದಕ್ಕೂ ಕೂಡ ನೀವೇ ಹೋಗಿ ಭೂಮಿ ಪೂಜೆ ಮಾಡ್ತೀರಿ. ಯಾವ ಶಿಷ್ಟಾಚಾರನೂ ಪಾಲಿಸಲ್ಲ. ನೀವು ಈ ಥರ ಶಿಷ್ಟಾಚಾರದ ಬಗ್ಗೆ ಮಾತಾಡ್ತೀರಲ್ಲ ಸರ್. ನಾನು ಇವತ್ತು ವರ್ಧಂತಿ ಇದೆ, ಈ ಪ್ರಿಯಾಂಕ ಖರ್ಗೆ ಮತ್ತು ವಿಶ್ವವಿಖ್ಯಾತ ಇನ್ನೊಬ್ಬ ಅರ್ಥಶಾಸ್ತ್ರಜ್ಞ ಮೈನಿಂಗ್ ದೊರೆ ಲಾಡುಗೆ ಮುಂದಿನ ವಾರ ಬಡ್ಡಿ ಸಮೇತವಾಗಿ ನೀವೇನೇ ನನ್ನ ಬಗ್ಗೆ ಪ್ರಶ್ನೆ ಕೇಳಿದ್ರಿ ಅಷ್ಟಕ್ಕೂ ಸಮೇತವಾಗಿ ವೈಯಕ್ತಿಕ ಅಟ್ಯಾಕಿಂದ ಹಿಡಿದು ಪ್ರತಿಯೊಂದಕ್ಕೂ ಉತ್ತರನ ಬಡ್ಡಿ ಸಮೇತ ಚುಕ್ತಾ ಮಾಡ್ತೀನಿ. ಮುಂದಿನ ವಾರ ಚುಕ್ತಾ ಮಾಡ್ತೀನಿ. ಇವತ್ತು ತಾಯಿ ಚಾಮುಂಡಿ ಹಬ್ಬ ಇದೆ. ಇವತ್ತು ಬೇರೆ ರಾಜಕೀಯನ ಮಾತಾಡ್ತಿರ್ಲಿಲ್ಲ, ಆದರೆ ಸಾಧನಾ ಸಮಾವೇಶ 2 ದಿನಕ್ಕೆ ಇರೋದ್ರಿಂದ ಆ ವಿಚಾರವನ್ನು ಮಾತಾಡಿದ್ದೀನಿ. ಮುಂದಿನ ವಾರ ಮತ್ತೆ ಸಿಗೋಣ. ಈ ಪ್ರಿಯಾಂಕಾ ಖರ್ಗೆಯನ್ನು, ಈ ಸಂತೋಷ್ ಲಾಡ್ನ ಇವ್ರು ಎಂಥವ್ರು ಅನ್ನೋದ್ರ ಬಗ್ಗೆನೂ ನಾನು ಎಕ್ಸ್ಪೋಸ್ ಮಾಡ್ತೀನಿ.